ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಮುದ್ದೇಬಿಹಾಳ ಎತ್ತಿನ ಸಂತೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಗುರುವಾರ ಮುದ್ದೇಬಿಹಾಳಲ್ಲಿ ಎತ್ತಿನ ಸಂತೆ ಆಗುತ್ತೆ. ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 1:30 2 ಗಂಟೆವರೆಗೂ ಈ ಸಂತೆ ನಡೀತೆ ನೋಡಿ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಯಾವೆಲ್ಲ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಮುದ್ದೇಬಿಹಾಳ ಸಂತೆ ಬಂದು ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕು ಮುದ್ದೇಬಿಹಾಳದಲ್ಲಿ ಈ ಪ್ರತಿ ಗುರುವಾರ ಸಂತೆ ಆಗುತ್ತೆ ನೋಡ್ರಿ. ಇದು ಭಾಳಷ್ಟು ಜನರು ಡಿಸ್ಟಿಕ್ ಮತ್ತು ತಾಲೂಕು ಹೇಳ್ರಂತಿದ್ರು, ಹಂಗಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಭಾಳಷ್ಟು ಜನರು ವೀಡಿಯೋ ನೋಡ್ತಾ ಇದ್ದೀರಾ, ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ. ಕೆಲವೊಬ್ಬರು ನನ್ನ ಚಾನಲ್ ವೀಡಿಯೋ ಅವ್ರಿಗೆ ತಲುಪ್ತಾ ಇಲ್ಲ. ಯಾಕಂತ ಕೇಳಿ, ನೀವು ಬೆಲ್ ಐಕನ್ ಸೆಲೆಕ್ಟ್ ಮಾಡಿರಲ್ಲ. ಬೆಲ್ ಐಕನ್ ಮೇಲೆ ಒತ್ತಿ, ಆಮೇಲೆ ಆಲ್ ಅಂತ ಬರುತ್ತೆ, ಆಲ್ ಸೆಲೆಕ್ಟ್ ಮಾಡಿಕೊಡ್ರಿ. ಹಂಗಾದ್ಮೇಲೆ ನಿಮಗೆ ಎಲ್ಲ ಪ್ರತಿಯೊಂದು ವೀಡಿಯೋ ನಿಮಗೆ ಮೆಸೇಜ್ ಬರುತ್ತೆ ಫ್ರೆಂಡ್ಸ್. ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ ಅಣ್ಣ ಎತ್ತುಗಳು?
ಇದಾವ್ರಿ ಸರ್.
ಇಲ್ಲೇ ಮುದ್ದೆಬಾಳ್ದು.
ಹಾಂ, ಮುದ್ದೇಬಿಹಾಳ.
ಅಲ್ಲಾಗೇನವ ನೀವು?
ಅಲ್ಲಾಗ ಆರಲ್ಲಿ ಐತ್ರಿ ಅಣ್ಣ.
ಎರಡು ಆರಲ್ಲು. ಜೋಡಿ ಏನು ಹೇಳ್ತೀರಣ್ಣ ವ್ಯಾಪಾರ?
ಜೋಡಿ 1.40 ರೀ.
1.40. ಗಳಕ್ಕೆ ಹೆಂಗದವಣ್ಣ? ರೂಢಿ ಎರಡು ಕಡೆನಾ ಒಂದು ಕಡೆನಾ? ಎರಡು ಕಡೆ ಬರ್ತಾವ್ರಿ. ಎರಡು ಕಡೆ ರೂಢಿ ಅದಾವಣ್ಣ. ಬಿಡೋದ್ರಿ ಫೈನಲ್
ಫೈನಲ್ ರೀ 1.40 ಹೇಳ ರೀ. ನಾ 1.30 ಬಂದ್ರೆ ಕೊಡೋದು.
1.30. ಫ್ರೆಂಡ್ಸ್, ಈ ಜೋಡಿ 1,30,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಣ್ಣ?
ಐತ್ರಿ.
ಹೇಳಿ.
74 8 74 83 43 07 01.
74 83 43 07 01. ಇಲ್ಲಿ ಮುದ್ದೇಬಿಹಾಳದವರ?
ಹಾಂ, ಮತ್ತೆ
ಸಂತೆ ಎಷ್ಟು ಗಂಟೆಯಿಂದ ಶುರು ಆಗುತ್ತಣ್ಣ ಇಲ್ಲಿ?
ಇದು 6 ಗಂಟೆಗೆ ಚಾಲು.
ಮಧ್ಯಾಹ್ನ
ಮಧ್ಯಾಹ್ನ 1 2 ಮಟ್ಟ.
1-2. ಓಕೆ ಫ್ರೆಂಡ್ಸ್, ಈ ಸಂತೆ ಬಂದು ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 1:30 2 ಗಂಟೆವರೆಗೂ ಈ ಸಂತೆ ನಡೀತಂತ ನೋಡ್ರಿ. ಬನ್ನಿ, ಯಾವೆಲ್ಲ ಎತ್ತುಗಳು ಏನು ರೇಟಲ್ಲಿದೆ ಅಂತ ನೋಡೋಣ. ಈ ವಾರ ಅಷ್ಟೊಂದು ಎತ್ತುಗಳು ಬಂದಿಲ್ಲ ನೋಡ್ರಿ, ಆದರೂ ವ್ಯಾಪಾರ ಚೆನ್ನಾಗಿ ನಡೆದಿದೆ ಫ್ರೆಂಡ್ಸ್. ಇಲ್ಲೊಂದು ಎರಡು ಜೋಡಿ ಎತ್ತುಗಳದ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಮುದ್ದೇಬಿಹಾಳ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನನ್ನ ಹೆಸರು ಸಂಗನಗೌಡ.
ಸಂಗನಗೌಡ. ಯಾವ್ರಣ್ಣ ನಿಮ್ಮದು?
ಶಿರೋಳು.
ಓಕೆ, ಏನು ಹೇಳ್ತಾರಣ್ಣ ಈ ಜೋಡಿ?
95.
95. ಫ್ರೆಂಡ್ಸ್, ಈ ಜೋಡಿ 95,000 ಹೇಳ್ತಾರೆ ನೋಡ್ರಿ. ಅಲ್ಲಾಗ್ರಿ ಅಣ್ಣ? ಆರಲ್ಲು ನಾಲ್ಕಲ್ಲು ಅಂತ ನೋಡ್ರಿ.
ಆರಲ್ಲೂ ನಾಲ್ಕಲ್ಲಣ್ಣ. ಗಳಕ್ಕೆ ಹೆಂಗದವಣ್ಣ?
ಕೆಳ ಕೆಟ್ಟದವಣ.
ಗಳಕ್ಕೆ ಚಲೋ ಅದಾವಣ್ಣ.
ಹಾಂ, ಚಲೋ ಅದ.
ರೂಢಿ ಎರಡು ಕಡೆ ಅದಾವ, ಒಂದು ಕಡೆ ನೀವು?
ಎರಡು ಕಡೆ ರೀ.
ಎರಡು ಕಡೆ ಬರ್ತಾವಣ್ಣ. ಸಮಾಧಾನ ಅವ್ರಿ.
ಹಾಂ, ಸಮಾನ ಅದಾವ.
ಬಿಡುದ್ರಿ ಅಣ್ಣ ಫೈನಲ್?
96 ಕೊಡುದ್ರಿ.
90. ಫ್ರೆಂಡ್ಸ್, ಈ ಜೋಡಿ 90,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಜೋಡಿ ಅಣ್ಣ
1.10 ರೀ.
1.10.
ಹಾಂ ರೀ.
ಇವು ಹೊಸಬಾಯಿ ಅಣ್ಣ.
ಹಾಂ ರೀ.
ಇವು ಗಳಕ್ಕೆ ಹೆಂಗ ಅಣ್ಣ? ರೂಢಿ ಎರಡು ಕಡೆ ಅದಾವಣ್ಣ.
ಹಾಂ, ಎರಡು ಕಡೆ ರೀ.
ಬಿಡೋದ್ರಿ ಫೈನಲ್?
1.5 ಬಿಡುದ್ರಿ.
1.5.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ 1,05,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳದಾವ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ. ಒಂದು 3 ಜೋಡಿ ಎತ್ತುಗಳದಾವ.
ಹಾಂ, ಮೂರು ಜೋಡಿ.
ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಪರಶುರಾಮಣ್ಣ.
ಪರಶುರಾಮ್. ಯಾವ್ರಣ್ಣ?
ಮುದ್ದೇಬಿಹಾಳ.
ಇಲ್ಲೇ ಲೋಕಲ್ದವ್ರಾ? ಓಕೆ. ಎಷ್ಟು 3 ಜೋಡಿ ತಂದಿರಣ್ಣ?
ಹಾಂ, ಮೂರು ಜೋಡಿ ತಂದೇವಣ್ಣ.
6 ಎತ್ತುಗಳು.
ಆರತ್ತ.
ಈ ಜೋಡಿ ಏನು ಹೇಳ್ತಾರಣ್ಣ ವ್ಯಾಪಾರ?
ಇವು 80,000 ಅಣ್ಣ.
80,000. ಅಲ್ಲಾಗ್ರಿ?
ಅಲ್ಲ, ಆರಲ್ಲಿ ಚೊಕ್ಕ ಆರಲ್ಲ ಅಣ್ಣ.
ಚೊಕ್ಕ ಆರಲ್ಲು. ಗಳಕ್ಕೆ ಹೆಂಗದವಣ್ಣ?
ಗಾಡಿಗಳು ಹೂಡ್ ರೊಕ್ಕ ಕೊಡ್ದಣ್ಣ. ಇವತ್ತು 2 ದಿನ ಉದ್ರಿ.
ಹೂಡಿ ನೋಡಿ 8 ದಿವಸ ಮೇಲೆ ರೊಕ್ಕ ಕೊಡ್ಬೋದು.
ಹಾಂ, 2 ದಿನ ಉದ್ರಿ.
ಓಕೆ, ಖಾತ್ರಿ ಹೇಳ್ತಾರೆ ನೋಡ್ರಿ.
ಏನು ನಡ್ದಾರ?
ಏನು ಹೇಳಿರಣ್ಣ ವ್ಯಾಪಾರ?
ಈಗ 80 ಹೇಳಿ ಅಣ್ಣ.
80. ಬಿಡೋದಣ್ಣ?
ಕೊಡೋದು 70 ಮುಂದಣ್ಣ.
70. 70ರ ಮೇಲೆನಾ?
ಮೇಲೆ ಗೇಟ್ರಲ್ಲಿ ಕೊಡು.
ಫ್ರೆಂಡ್ಸ್, ಈ ಜೋಡಿ 70,000 ಮೇಲಾದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಈ ಜೋಡಿ ಅಣ್ಣ
ಇವು 75 ಹೇಳೋದಣ್ಣ.
75. ಇವು ಹಲ್ಲಾಗ್ರಿ ಹೊಸಬಾಯ?
ಇವು ಎಲ್ಲ ಆಗೈತಣ್ಣ ವಯಸ್ಸು.
ಹೊಸಬಾಯಿ. ಇವೇನವ್ರಿ ಹಲ್ಲಾಗ?
ಇವು ಆರಲ್ಲಿ ಅದಾವ.
ಆರಲ್ಲು. ಇವು ಹೊಸಬಾಯಿ ಎತ್ತುಗಳು ನೋಡ್ರಿ.
ಇವು 120 ಅದಾವಣ್ಣ.
ಇವು ಗಳಕ್ಕೆ ಹೆಂಗದವಣ್ಣ?
ಇವು ಗಳಕ್ಕೆ ಚಲೋ ಅದಾವಣ್ಣ.
ರೂಢಿ ಎರಡು ಕಡೆ ಒಂದು ಕಡೆನಾ?
ಏ, ಎರಡು ಕಡೆ, ಎರಡು ಕಡೆ, ಎರಡು ಕಡೆ.
ಸಮಾಧಾನ ಅವ್ರಿ.
ಸಮಾಧಾನ.
ಬಿಡೋದಣ್ಣ ಫೈನಲ್?
75 ಬಿಡುದಣ್ಣ.
75. ಫ್ರೆಂಡ್ಸ್, ಈ ಜೋಡಿ 75,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಖಾತ್ರಿ ಅದಾವಣ್ಣ ಗಳಕ?
ಏ ಕಾತ್ರಿ ಅಣ್ಣ, ಭಾರಿ ಕಾತ್ರಿ.
ಇವು ಒಂಟಿ ಒಂಟಿ ಅಣ್ಣ.
120 ಅಣ್ಣ.
ಇದು ಈ ಕಡೆ ಹಲ್ಲಾಗ ಏನೈತ್ರಿ ಇದು?
ಇದು ಹಲ್ಲಾಗ ಆರಲ್ಲಿ ಐತಣ್ಣ.
ಆರಲ್ಲು.
38ಕ್ಕೆ ಮಾರೈತಣ್ಣ ಅದು.
ಆಗೈತಣ್ಣ ವ್ಯಾಪಾರ?
ಆಗೈತಣ್ಣ, ಆಗೈತೆ.
ವ್ಯಾಪಾರ ಆಗೈತೆ ಅಂತ ನೋಡ್ರಿ. ಆರಲ್ಲು. ಗಳಕ್ಕೆ ಹೆಂಗೈತಣ್ಣ ಇದು?
ಗಳಕ್ಕೆ ಚಲೋ ಐತಣ್ಣ.
ಯಾವ್ರವ್ರು ತೊಗೊಂಡಾರಣ್ಣ?
ಇದು ಒಂದೇಳೆ.
ಒಂದೇಳವ್ರು ತೊಗೊಂಡಾರ ಅಂತ ನೋಡ್ರಿ. ಈ ಕಡೆದಣ್ಣ?
ಅದು ಕಡಲತ್ತಣ್ಣ.
ಕಡೆಯಲ್ಲು. ಇದು ಗಳಕ್ಕೆ ಹೆಂಗೈತಣ್ಣ?
ಗಳಕ್ಕೆ ಚಲೋ, ಎರಡು ಕಡೆ ಐತಣ್ಣ.
ಎರಡು ಕಡೆ ಬರ್ತಣ್ಣ.
ಇದು ರೊಕ್ಕ ಇರ್ಲಿಕ್ಕೂ ಒಂದು ಆರು ಉದ್ರಿ ಐತೆ.
ಹ್ಞೂ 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 ಏನು ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ 65.
65. ಬಿಡೋದ್ರಿ?
ದೊಡ್ಡದು 55 ಬಿಡು.
55. ಫ್ರೆಂಡ್ಸ್, ಇದು ಒಂಟಿ ಎತ್ತು 55,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಖಾತ್ರಿ ಕೂಡ ಕೊಡ್ತಿದ್ದಾರೆ ನೋಡ್ರಿ. ಒಂದು ವಾರ ಟೈಮ್ ಇದೆ.
9535
ಒಂದು ನಿಮಿಷ ಹೇಳಣ್ಣ ಮೊಬೈಲ್ ನಂಬರ್.
9535 1810 78.
9535 1810 78. ನಿಮ್ಮ ಹೆಸರಣ್ಣ?
Parashurama.
ಪ್ರತಿ ವಾರ ಇರ್ತೀರಣ್ಣ ಅಲ್ಲಿ?
ಪ್ರತಿ ವಾರ.
ಓಕೆ.
ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಎತ್ತುಗಳದ ನೋಡ್ರಿ, ಅನ್ನೋರು ತಂದಿದ್ದಾರೆ ಇಲ್ಲಿ ಮುದ್ದೇಬಿಹಾಳ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಇವು ಅಲ್ಲಾಗೇನವ್ರಿ ಅಣ್ಣ?
ಯಾರೆಲ್ಲ ಅದಾವ್ರಿ?
ಇವು ಮುದ್ದೆ ಬಾಳ ಅಂತ ಹೊಡೆದ ಹಾಕ ಹೋಗ್ಬಾರ ಹಂಗೆ.
ಯಾವ್ರಣ್ಣ ಎತ್ತುಗಳು?
ಇವು ಮುರಾಳ್ದು ನೋಡ್ರಿ ಸರ.
ಮುರಾಳ. ಇಲ್ಲಿ ಮುದ್ದೇಬಿಹಾಳದಲ್ಲಿ ಮುರಾಳ. ಇವು ಅಲ್ಲಾಗೇನಣ್ಣ?
ಆರಲ್ಲ ಆರಲ್ಲ ಅದಾವ್ರಿ.
ಆರಲ್ಲು. ಗಳಕ್ಕೆ ಹೆಂಗದಾವ್ರಿ?
ಹುಡುಗಿ ಕಂಡೀಷನ್ ಕೊಡೋಣ.
ಕಂಡೀಷನ್ ಕೊಡ್ತೀರಿ, ಖಾತ್ರಿ ಕೊಡ್ತೀರಿ.
ಹಾಂ, ಕಾತಿರಿ ನೋಡೋಣ.
ಏನು ಹೇಳಿರಿ ಅಣ್ಣ ವ್ಯಾಪಾರ?
ಇವಾಗ 1.5 ಹೇಳಿವ್ರಿ.
1,05,000. ಬಿಡೋದಣ್ಣ ಫೈನಲ್ 85,000.
85 ಆರು.
ಫ್ರೆಂಡ್ಸ್, ಈ ಜೋಡಿ 85,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇನ್ನೊಂದು ಜೋಡಿ ಎತ್ತುಗಳಿದೆ, ನೋಡೋಣ ಬನ್ನಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಡಬಲ್ ಐತ್ರಿ.
ಹೇಳಿ.
77 60 37 10
7760371021.
21 ನೋಡ್ರಿ.
Basavaraj ಅಲ್ರಿ ನಿಮ್ಮ?
ಹಾಂ, ಬಸ್ರ.
ಈ ಜೋಡಿ ಏನು ಹೇಳ್ತೀರಣ್ಣ?
ಅವಕ್ಕೆ 1.5 ಹೇಳಿದ್ರು ಅವು.
1.5. ಇವು ಅಲ್ಲಾಗ್ರಿ?
ಹಾಂ, ಎರಡಲ್ಲಿ ಅದ ನೋಡ್ರಿ.
ಎರಡು ಎರಡಲ್ಲ.
ಎರಡು ಎರಡಲ್ಲಿ.
ಇವು ಕಿಲಾರಿ ಅವಣ?
ಹಾಂ ರೀ, ಹಾಂ, ಕಿಲಾರಿ ನೋಡಿ.
ಕಿಲಾರಿನಾ? ಒಳ್ಳೆ ಜೋಡಿ ಅದಾವ ನೋಡ್ರಿ ಕಿಲಾರಿ.
ಏನು ಆಯಾವಲ್ಲ ಒದೇವಲ್ಲ, ಕೂಸಿನ ಕೈ ಹಾಕೊಡ್ರಿ ಬಾಯಿ ಕರ್ಕೊಂಡು.
ಸಮಾಧಾನ ಅವ್ರಿ.
ಹಾಂ, ಸಮಾಧಾನ.
ಗಳಕ್ಕೆ ಹೆಂಗದಾವ ರೂಢಿ?
ಕಂಡೀಷನ್ ಕೂಡ ಗುರು.
ಎರಡು ಕಡೆನಾ ಒಂದು ಕಡೆ?
ಎರಡು ಸೈಡ್ ಇದೆ.
ಎರಡು ಸೈಡ್.
ಹಾಂ, ಇವು 95 ಆರು ಕೊಡು ನೋಡಿ.
ಓಕೆ, ಬಿಡೋದ್ರಿ ಫೈನಲ್ 95. ಫ್ರೆಂಡ್ಸ್, ಈ ಜೋಡಿ 95,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಊರಿ ಇದೆ ನೋಡ್ರಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಮುದ್ದೇಬಿಹಾಳ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಯಾವ್ದಣ್ಣ ಊರಿದು? ಅಲ್ಲಿ ಮಾಡೈತಣ್ಣ ಇಲ್ಲ?
ಏನ?
ಜವಾರಿನಾ?
ಹಾಂ, ಜವಾರಿ.
ಏನು ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ 25.
25,000. ಪಾಠ ಏನ ಮಾಡಿರಿ?
ಹೋರ್.
ಗಳೆ ಏನ ರೂಢಿ?
ಹ್ಞೂ, ಗಾಡಿ ಹೊಡೀರಿ.
ಗಾಡಿ ಹೋಗ್ತದ್ರಿ. ರೂಢಿ ಎರಡು ಕಡೆ ಐತೆ ಒಂದು ಕಡೆನಾ ಇದು?
ಎರಡು ಕಡೆ ರೀ.
ಎರಡು ಕಡೆ ಬರುತ್ತೆ. ಸಮಾಧಾನ ಆದ್ರಿ, ಹಾಯದೇನಿಲ್ಲ.
ಏನು ಇಲ್ಲ.
ಬಿಡೋದು ಫೈನಲ್
25, ಇದು 20,000 ಅದು ಬಿಡು.
20,000. ಫ್ರೆಂಡ್ಸ್, ಇದು ಒಂಟಿ ಓರಿ 20,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಆಯ್ತು.
ಹೇಳಿ.
9606 96 06 51 00 10.
96. ಹಾಂ ಹಾಂ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಎತ್ತುಗಳು? ಫುಲ್ ಬಾವಿ
ಲಿಂಗ್ಸರ್ ಅಂತ ಹಾಕಿ, ಲಿಂಗ್ಸರ್.
ಲಿಂಗಸುಗೂರು. ಹಾಂ, ರೈಟ್. ಅಲ್ಲಾಗೇನವ್ರು?
ಎರಡೆರಡೆಲ್ಲ
ಎರಡಲ್ಲು. ಎರಡು ಸೇಮ್ ಅಣ್ಣ?
ಎರಡು ಸೇಮ್ ಹಳೆ ಮಾವ ಎರಡು.
ಹಳೆ ಮಾವನಾ? ಅಂದ್ರೆ ನಿಮ್ಮ ಮನೇಲಿ ಹುಟ್ಟಿರೋದು. ಗಳಕ್ಕೆ ಹೆಂಗದವಣ?
ಗಳ ಕಂಡೀಷನ್ ಅಣ್ಣ.
ಕಂಡೀಷನ್ ರೂಢಿ ಎರಡು ಕಡೆ ಒಂದು ಕಡೆ ನಾವು ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಎರಡು ಕಡೆ ಹೊಡಿಬೋದಣ್ಣ. ಆ ಕಡೆ ನೋಡಿಬೋದು, ಬಂಡಿ ಗಿಂಡಿ ಎಲ್ಲ.
ವ್ಯಾಪಾರ ಏನಂದಿರಣ್ಣ? ಬಿಡೋದಣ್ಣ ಫೈನಲ್?
ಫ್ರೆಂಡ್ಸ್, ಈ ಜೋಡಿ 1,30,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಹೇಳೋದು 1,50,000, 1,30,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಮೊಬೈಲ್ ನಂಬರ್
ಹಾಂ ಹೇಳಿ.
63 61 46 92 92 72.
63 61 46 92 72. ಫ್ರೆಂಡ್ಸ್, ಮುದ್ದೇಬಿಹಾಳ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ.
ಅನಕತ ಕೊಡಕ ಇದು ಕೊಡಕಲ್ ಜಾತ್ರೆ ತಾನೆ ಮೇವ್ಸ್ಕೊಂಡ್ ಕುಂದು ಸುಮ್.
ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಇವು ಹಲ್ಲಾಗೇನಣ್ಣ?
ಕಡೆಲೆ ಅದಾವ್ರಿ ಅಡ್ಡು.
ಎರಡು ಕಡೆಯಲ್ಲಿ. ಯಾವ ಅಣ್ಣ ಅವು?
ಇದು ಸಿರೋಳದವ್ರಿ.
ಶಿರೋಳು.
ಹಾಂ,
ಏನು ಹೇಳ್ತೀರಣ್ಣ ವ್ಯಾಪಾರ?
ಇವಕ್ಕೆ 1.60 ರೀ.
1.60.
ಹಾಂ ರೀ.
ಗಳಕ್ಕೆ ಹೆಂಗದವಣ್ಣ?
ಏ ಅಡ್ಡು ಆಗಲ್ಲ ಅದಾವ್ರಿ.
ಎರಡು ಆಗ್ಲದಾವ್ರಿ. ಸಮಾಧಾನ ಅವ್ರಿ?
ಸಮಾಧಾನ ಭಾಳ ಅದಾವ್ರಿ.
ಬಿಡೋದ್ರಿ?
ಬಿಡೋದು 1.36 ಬಿಡುದ್ರಿ.
1.30. ಫ್ರೆಂಡ್ಸ್, ಈ ಜೋಡಿ 1,30,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಅದಾವ ನೋಡ್ರಿ. ಈ ಜೋಡಿ ಕೂಡ ಬ್ರದರ್. ಯಾವ ಅಣ್ಣ ಎತ್ತುಗಳು?
ಇವು ಸಿರೋಳದವ್ರಿ.
ಇದು ಶಿರೋಳದ.
ಹಾಂ, ಇವು ಸಿರೋಳದವ್ರಿ.
ಅಲ್ಲಾಗೇನವ್ರ ನಾವು?
ಇವು ಒಂದು ಆರಲ್ಲಿ ಒಂದು ಕಡೆಯಲ್ಲಿ ಐತ್ರಿ.
ಒಂದು ಆರಲ್ಲು ಕಡೆಯಲ್ಲು. ಕಿಲಾರಿ ಅಣ್ಣ?
ನಾಲ್ಕು ಇಲ್ಲ ರೀ.
ಗಳಕ್ಕೆ ಹೆಂಗದವಣ್ಣ?
ಚಲೋ ಅದಾವ್ರಿ. ಖಾತ್ರಿ ಅದ ಮಾರಿ.
ಖಾತ್ರಿ.
ಖಾತ್ರಿ ಮೇಲೆ ಒಯ್ಲಕ್ಕ.
ರೂಢಿ ಎರಡು ಕಡೆ ಅದಾವಣ್ಣ.
ಹಾಂ, ಎರಡು ಕಡೆ ಅದಾವ್ರಿ.
ವ್ಯಾಪಾರ ಏನಂದ್ರಿ ಅಣ್ಣ?
ಇವಕ್ಕೆ 1.40 ರೀ.
1.40. ಬಿಡೋದು 1.20.
1.26 ಬಿಡುದು.
ಫ್ರೆಂಡ್ಸ್, ಈ ಜೋಡಿ 1,20,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಹೇಳಿ.
99 722 1999 8.
99 722 1999 8. ನಿಮ್ಮ ಹೆಸರು?
ಆಕಾಶ.
ಆಕಾಶ್. ಮುದ್ದೇಬಿಹಾಳ.
ಹಾಂ, ಮುದ್ದೆ.
ಫ್ರೆಂಡ್ಸ್, ಮುದ್ದೇಬಿಹಾಳ ಸಂತೆಯಲ್ಲಿ ಈ ಥರ ಎಲ್ಲ ಎತ್ತುಗಳು ಬಂದಾವ ನೋಡ್ರಿ. ಈ ವಾರ ಹೆಚ್ಚಾಗಿ ಕಡೆಯಲ್ಲೂ ಹೊಸಬಾಯಿ ಎತ್ತುಗಳೇ ಜಾಸ್ತಿ ಅದಾವ ನೋಡ್ರಿ. ಬನ್ನಿ ಹಂಗೆ ತೋರಿಸ್ತಾ ಹೋಗ್ತೀನಿ.
I ಕೋಡಿ ಮುಟ್ಟಿ ಆ ಎತ್ತ ಎರಡು ಸುತ್ತ ಹಾಕೋದು.
ಯಾವ ಅಣ್ಣ ಎತ್ತುಗಳು? ಕೌಡಿಮೆಟ್ಟಿ. ಕೌಡಿಮೆಟ್ಟಿ ಅಂತ ನೋಡ್ರಿ. ಇವು ಹಲ್ಲಾಗೇನ ಅಣ್ಣ?
ಆರಲ್ಲಿ ನಾಲ್ಕಲ್ಲಿ ಅದಾವಣ್ಣ.
ಆರಲ್ಲು ನಾಲ್ಕಲ್ಲು. ಗಳಕ್ಕೆ ಹೆಂಗದ ಅಣ್ಣ?
ಚಲೋ ಅದಾವ್ರಿ.
ವ್ಯಾಪಾರ ಆಗ್ಯಾವೇನ್ರಿ?
ಇನ್ನೂ ಇಲ್ಲ.
ಇನ್ನೂ ಇಲ್ಲ. ಏನು ಹೇಳ್ತೀರಣ್ಣ ವ್ಯಾಪಾರ?
ಅವಕ್ಕೆ 85.
85,000. ಬಿಡೋದಣ್ಣ ಫೈನಲ್?
86 ಬಿಟ್ಟು ಹೊಡ್ದು.
80. ಫ್ರೆಂಡ್ಸ್, ಈ ಜೋಡಿ 80,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಹ್ಞೂ 78 99 69
ಹೇಳಿ. 78 99 69
56 22.
56 22. ನಿಮ್ಮ ಹೆಸರಣ್ಣ?
ಭೀಮಣ್ಣ.
ಭೀಮಣ್ಣ. ಕೋಡಿಮೆಟ್ಟಿ ಅಂದ್ರಲ್ಲ.
ವಿಡಿಯೋ ಮಾಡ್ತಾರೆ.
ಫ್ರೆಂಡ್ಸ್, ಇದನ್ನು ಇಲ್ಲೊಂದು ಜೋಡಿ ಅದಾವ ನೋಡ್ರಿ. ಈ ಜೋಡಿ ವ್ಯಾಪಾರ ಆಗ್ಯಾವಂತೆ. ಎಷ್ಟಕ್ಕಾಗ್ಯಾವಂತ ಕೇಳೋಣ. ಯಾವ ಅಣ್ಣ ಎತ್ತುಗಳು ಇವು? ಗೋನಾಳ್ದು. ಎಷ್ಟಕ್ಕಾಗ್ಯಾವಣ್ಣ ವ್ಯಾಪಾರ?
80.
80ಕ್ಕೂ. ಓಕೆ ಫ್ರೆಂಡ್ಸ್, ಈ ಜೋಡಿ 80,000ಕ್ಕೆ ವ್ಯಾಪಾರ ಆಗ್ಯಾವಂತ ನೋಡ್ರಿ. ಇವು ಅಲ್ಲಾಗ ಹೊಸಬಾಯಿ ಅಣ್ಣ. ಫ್ರೆಂಡ್ಸ್, ಈ ಥರ ಎತ್ತುಗಳು ಇಲ್ಲಿ ಮುದ್ದೇಬಿಹಾಳ ಸಂತೆಯಲ್ಲಿ 80,000ವರೆಗೂ ಸಿಗ್ತಾವೆ ನೋಡ್ರಿ.
45.
ಥರ ಎಲ್ಲ ಎತ್ತುಗಳು ಬಂದಾವ ನೋಡ್ರಿ. ಊರುಗಳು ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಮುದ್ದೇಬಿಹಾಳ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಎಷ್ಟು ಜೋಡಿ ಅದಾವಣ್ಣ ಇಲ್ಲಿ?
6 3 ಜೋಡಿ ಇದಾರೆ ಸರ್.
ಎಷ್ಟು ಜೋಡಿ ಅದಾವ್ರಿ? 3 ಜೋಡಿ. ಓಕೆ, ಇಲ್ಲಿ ಪ್ರತಿ ವಾರ ಇರ್ತೀರಣ್ಣ? ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ದುಮ್ಮಣ್ಣ, ಕೌಡಿಮಟ್ಟಿ.
ಯಾವ್ರಣ್ಣ? ಕೌಡಿಮೆಟ್ಟಿನಾ? ಓಕೆ. ಇವು ಅಲ್ಲಾಗೇನವ್ರಿ?
6ಅಲ್ಲಿ 4ಅಲ್ಲಿ.
ಆರಲ್ಲು ನಾಲ್ಕಲ್ಲು. ಆರಲ್ಲು ನಾಲ್ಕಲ್ಲು ಅಂತ ನೋಡ್ರಿ. ಇವು ಗಳಕ್ಕೆ ಹೆಂಗದವಣ್ಣ?
ಬೆಳೆಗಾಡಿ ಗ್ಯಾರಂಟಿ ಇದಾವ್ರಿ.
ಖಾತ್ರಿ ಅದಾವ್ರಿ. ಏನು ಹೇಳ್ತೀರಣ್ಣ ವ್ಯಾಪಾರ?
95 ರೀ.
95. ಬಿಡೋದಣ್ಣ?
85 ಬಿಟ್ಬಿಡ್ತೀರಿ.
85,000. ಫ್ರೆಂಡ್ಸ್, ಈ ಜೋಡಿ 85,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಈ ಜೋಡಿ ಅಣ್ಣ?
ಇವಕ್ಕೆ 85 ರೀ.
85. ಇವು ಹಲ್ಲಾಗ್ರಿ?
ಅಲ್ಲ 4ಅಲ್ಲಿ 6ಅಲ್ಲಿ.
ನಾಲ್ಕಲ್ಲು ಆರಲ್ಲ. ಓಕೆ, ಸ್ವಲ್ಪ ಸೊರ್ಗೆ ಅಲ್ರಿ.
ಹಾಂ ಸರಿ ಅವ್ರಿ.
ಇವು ಗಳಕ್ಕೆ ಹೆಂಗದವಣ್ಣ?
ಇವಕ್ಕೆ ಗ್ಯಾರಂಟಿ ಇದಾವ್ರಿ.
ಖಾತ್ರಿ ಸಾದಾ ಅದಾವ್ರಿ. ಬಿಡೋದ್ರಿ?
72 ಬಾರ್ ಬಿಟ್ಬಿಡ್ರಿ.
72. ಫ್ರೆಂಡ್ಸ್, ಈ ಜೋಡಿ 72,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಈ ಜೋಡಿ ಅಣ್ಣ?
ಒಂದು ಕೊಟ್ಟಿದ್ದೀರಿ.
ಆಗೈತಣ್ಣ ವ್ಯಾಪಾರ? ಇದಾ ಈ ಕಡೆದು ವ್ಯಾಪಾರ ಆಗೈತೆ ನೋಡ್ರಿ.
ವ್ಯಾಪಾರ.
ಇದು ಅಲ್ಲಾಗೇನೈತಣ್ಣ ಇದು?
ಬಾಯ್ ಮಾಡಿದ್ರಿ.
ಹೊಸಬಾಯಿ.
ಹಾಂ.
ಎಷ್ಟಕ್ಕಾಗೈತಣ್ಣ?
ಇದು 52.
52,000.
ಒಂದೇ ಕೊಟ್ಟಿ.
ಗಳಕ್ಕೆ ಹೆಂಗೈತಣ್ಣ ಇದು?
ಏ ಗಳಿ ಗಾಡಿ ಗ್ಯಾರಂಟಿ ಐತ್ರಿ.
ಯಾವ್ರವ್ರು ಇದಾರಣ್ಣ?
ಅವ್ರು ಯಾವ್ರನ್ರಿ? ಆದ್ರ ಯಾವ್ರು ತೊಂದ್ರ ನಾಗ ಯಾವ್ರ ನಾಗರಾಜ? ಏ ನಾಗ, ಯಾವ್ರು ತೊಂದ್ರ? ಯಾವ್ರು ಅಲ್ಲಿ ಅಲ್ಲ, ಅವ್ರು ಯಾರು ಯಾರು ತಗೊಂಡ್ರು?
ತೊಗೊಂಡವ್ರು ಯಾವ್ರವ್ರು?
ಗೊತ್ತಿಲ್ಲ.
ಓಕೆ, ಇರಲಿ.
ಅವ್ರೆಲ್ಲ
ಒಳಸಂಗಿ ಒಳಸಂಗಿ ಅವ್ರು ತೊಗೊಂಡಾರತ್ ನೋಡ್ರಿ. 52 ಕಣ, 52ಕ್ಕೆ ಆಗೈತೆ ನೋಡ್ರಿ ವ್ಯಾಪಾರ ಇದು.
ಹಾಂ, 52ಕ್ಕೆ ಒಂಟಾಗಿ.
ಇದು ಒಂಟಿ ಅದಣ್ಣ?
ಹಾಂ ರೀ.
ಇದಕ್ಕೇನು ಹೇಳ್ತೀರಣ್ಣ?
ಅದಕ್ಕೆ 65 ರೀ.
65. ಇದು ಹೊಸಬೈನಾ?
ಹೊಸ ರೀ.
ಇದು ಗಳಕ್ಕೆ ಖಾತ್ರಿ ಐತಣ್ಣ?
ಹಾಂ, ಖಾತ್ರಿ ಐತ್ರಿ.
ಬಿಡೋದ್ರಿ ಫೈನಲ್? ಎರಡು ಜೋಡಿ ಏನ?
ಹಾಂ, ಇವಾಗ ಜೋಡಿನೇ ರೀ, ಈಗ ಹೊಡಿಸ್ಕೊಟ್ಟಿರಿ ರೀ.
ಓಕೆ, ಬಿಡೋದ್ರಿ
55 ಅಂದ್ರೆ ಕೊಟ್ಟು ಬಿಡ್ತೀವಿ.
55. ಅದು ನಿಮ್ದೇನಾ?
ಅದು ಅಲ್ರಿ.
ಫ್ರೆಂಡ್ಸ್, ಇಷ್ಟೆಲ್ಲ ಎತ್ಕೋ ತೋರಿಸಿದ್ದೆ ನೋಡ್ರಿ ನಿಮಗೆ. ಪ್ರತಿ ಸಂತೆ ಇರ್ತಾರೆ ಬ್ರದರ್ ಇಲ್ಲಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
84 311 74 983.
84 311 74 983. Friends, Muddebihal ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಮುದ್ದೇಬಿಹಾಳ ಎತ್ತಿನ ಸಂತೆ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ.
ಚಂದ ಮಾಡ್ಕೊ.
ಯಾವ ಆಯ್ತು?
ನಾವು ಕಡಿಮೆ
ಕೌಡಿಮಟ್ಟಿ. ಕೌಡಿಮಟ್ಟಿ ಅಂತ ನೋಡ್ರಿ. ಅಲ್ಲಾಗೇನವ್ರಿ ನಾವು?
ಎಲ್ಲ ಕಡಿಯಲಾಗದವ್ರಿ.
ಕಡೆಯಲ್ಲು. ಗಳಕ್ಕೆ ಹೆಂಗದವಣ? ಖಾತ್ರಿ ಅದಾವ್ರಿ. ರೂಢಿ ರೂಢಿ ಎರಡು ಕಡೆ ಒಂದು ಕಡೆ ನಾವು ರೂಢಿ ಎರಡು ಕಡೆ ಬರ್ತಾವ್ರಿ.
ಎರಡು ಕಡೆ, ಎರಡು ಕಡೆ.
ಯಾಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ, ಬೇಕಾದಂಗೆ.
ಓಕೆ, ಏನು ಹೇಳ್ತೀರಣ್ಣ ವ್ಯಾಪಾರ?
ಇವಕ್ಕೆ 95 ಹೇಳಿ.
95. ಬಿಡೋದಣ್ಣ?
ಬಿಡೋದು 85 ಆದ್ರೆ ಬಿಟ್ಟು ಬಿಡ್ರಿ.
85,000. ಫ್ರೆಂಡ್ಸ್, ಈ ಜೋಡಿ 85,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಹಾಂ, 81 05 33 01 00.
ಹೇಳಿ. 81 05 33 01 00. ನಿಮ್ಮ ಹೆಸರಣ್ಣ?
ಶ್ರೀಶೈಲ್ ಮಠ.
ಶ್ರೀಶೈಲ್ ಮಠ.